Praise the Lord. ಎಲ್ಲರಿಗೂ Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಈ ಒಂದು ದಿನದ ಸಂಚಿಕೆಗೋಸ್ಕರವಾಗಿ ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನವನ್ನ ನಾವು ತೆಗೆದುಕೊಳ್ತಾ ಇದ್ದೇವೆ. ಈ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಹೀಗಿರಲು ನೀವು ಸ್ವಸ್ಥವಾಗಬೇಕಾದರೆ ನಿಮ್ಮ ಪಾಪಗಳನ್ನ ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನ ಪ್ರಾರ್ಥಿಸಿರಿ. ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು ಬಹು ಬಲವಾಗಿದೆ ಎಂಬುದಾಗಿ. ಪ್ರಿಯರೇ, ಇಲ್ಲಿ ಎರಡು ವಿಷಯಗಳನ್ನ ನಾವು ನೋಡುವಂತವರಾಗಿದ್ದೇವೆ. ದೇವರು ನಮ್ಮ ಜೀವಿತದಲ್ಲಿ ಇರುವಂತ ಅನಾರೋಗ್ಯಗಳು, ರೋಗಗಳು, ಕಾಯಿಲೆಗಳು ಸ್ವಸ್ಥವಾಗಬೇಕಾದ್ರೆ ನಿಮ್ಮ ಪಾಪಗಳನ್ನ ಅರಿಕೆ ಮಾಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಪಾಪ ಅಂದ್ರೆ ಏನು ಎಂಬುದನ್ನ ನಾವು ನೋಡುವಾಗ ಒಳ್ಳೆಯದನ್ನ ಮಾಡಬೇಕೆಂದು ತಿಳಿದು ಮಾಡದೆ ಇರುವಂತದ್ದೇ ಪಾಪ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅನೇಕ ಸಾರಿ ನಮಗೆ ಒಳ್ಳೇದು ಏನು ಅಂತ ಗೊತ್ತಿದೆ, ದೇವರು ನಮಗೆ ಬೇಕಾದಂತ ಜ್ಞಾನವನ್ನು ಕೊಟ್ಟಿದ್ದಾನೆ, ತಿಳುವಳಿಕೆಯನ್ನು ಕೊಟ್ಟಿದ್ದಾನೆ. ಆದ್ರೆ ಅನೇಕ ಸಾರಿ ನಾವು ಗೊತ್ತಿದ್ದೂ ಪಾಪಗಳನ್ನ ಮಾಡುವ ಕಾರಣದಿಂದ ದೇವರ ಕೋಪ ನಮ್ಮ ಮೇಲೆ ಬರುವುದರಿಂದ ದೇವರ ವಾಕ್ಯ ಹೇಳ್ತದೆ, ಅನೇಕರು ನಾವು ರೋಗದಲ್ಲಿ ಬೀಳ್ತೇವೆ ಎಂಬುದಾಗಿ. ಸೊ ಈ ವಾಕ್ಯ ಹೇಳುವ ಹಾಗೆ ನಿಮ್ಮ ಪಾಪಗಳು, ನಿಮ್ಮ ರೋಗಗಳು ಸ್ವಸ್ಥವಾಗಬೇಕಾದ್ರೆ ನಿಮ್ಮ ಪಾಪಗಳನ್ನ ಒಬ್ಬರಿಗೋಸ್ಕರ ಒಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ದೇವರು ಪ್ರಾರ್ಥಿಸ್ರಿ ಎಂಬುದಾಗಿ. ಅತ್ಯಾಸಕ್ತಿ ಉಳ್ಳಂತ ಪ್ರಾರ್ಥನೆ ಬಹು ಬಲವಾಗಿದೆ ಎಂಬುದಾಗಿ. ನೀತಿ ಉಳ್ಳಂತ ನಾವು, ದೇವರ ಪಾಪದಿಂದ ತೊಳೆಯಲ್ಪಟ್ಟಂತ ನಾವು ಪ್ರಾರ್ಥಿಸುವಾಗ ಬಿಡುಗಡೆಗಳು, ಅದ್ಭುತಗಳು ನಡೆಯುವಂತದ್ದಾಗಿದೆ ಪ್ರಿಯರು. ಹಾಗಾಗಿ ಈ ವಾಕ್ಯ ಹೇಳುವ ಹಾಗೆ ಆಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ಈ ಒಂದು ಸಂಚಿಕೆಯನ್ನ ನೋಡುತ್ತಿರುವಂತ ನಿಮ್ಮ ಜೀವಿತಗಳಲ್ಲಿ ಯಾವುದೇ ಒಂದು ಕಾಯಿಲೆಗಳಿರುವುದಾದ್ರೂ, ಯಾವುದೇ ಒಂದು ರೋಗಗಳಿರುವುದಾದ್ರೂ ದೇವರು ನಿಮ್ಮನ್ನ ಸ್ವಸ್ಥಪಡಿಸುವವನಾಗಿದ್ದಾನೆ. ದೇವರು ಯೆಹೋವ ರಾಫನಾಗಿದ್ದುಕೊಂಡು ನಮಗೆ ಆರೋಗ್ಯವನ್ನು ಕೊಡುವವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ದೇವರು ನೀವು ಹಾದು ಹೋಗ್ತಿರತಕ್ಕಂಥ ರೋಗಗಳಿಂದ, ಕಾಯಿಲೆಗಳಿಂದ ಬಿಡುಗಡೆ ಕೊಡುವ ಹಾಗೆ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ನಮ್ಮ ಕಣ್ಣುಗಳನ್ನು ಮುಚ್ಚಿದವರಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಸಮಯದಲ್ಲಿ ಕರ್ತನೆ, ಯಾರ್ಯಾರು ಅನಾರೋಗ್ಯದಲ್ಲಿ ಹಾದು ಹೋಗುತ್ತಾ ಇದ್ದಾರೋ ಅವರೆಲ್ಲ ರೋಗಗಳಿಗೋಸ್ಕರ ನಾನು ಪ್ರಾರ್ಥಿಸ್ತೇನೆ, ಕಾಯಿಲೆಗಳಿಗೋಸ್ಕರ ಪ್ರಾರ್ಥಿಸ್ತೇನೆ. ನೀನು ಜೀವಂತವಿರುವಾಗ ಕರ್ತನೆ ಸ್ವಾಮಿ, ಕುಷ್ಠ ರೋಗಿಗಳಿಗೆ ಸ್ವಸ್ಥ ಮಾಡಿದ್ದಿ, ಸತ್ತಂತ ಲಾಜರನ್ನು ಎಬ್ಬಿಸಿದ್ದಿ ಕರ್ತನೆ, ಕುಂಟರಿಗೆ ಕುರುಡಿಗೆ ಕರ್ತನೆ ಕಾಲುಗಳನ್ನ ಕಣ್ಣುಗಳನ್ನ ಕೊಟ್ಟಿದ್ದಿ ಸ್ವಾಮಿ ಕರ್ತನೆ. ಅಪ್ಪ, ನೀನು ಅಸಾಧ್ಯವಾದಂತ ಕಾರ್ಯಗಳನ್ನ ಸಾಧ್ಯ ಮಾಡಿದೆ ಕರ್ತನೆ. ಮೂವತ್ತೆಂಟು ವರ್ಷಗಳ ಕಾಲ ಕರ್ತನೆ ಬೆಥೆಸ್ದಾ ಕೊಳದಲ್ಲಿ ಬಿದ್ದಂತ ರೋಗಿಯನ್ನು ಸ್ವಸ್ಥ ಮಾಡಿದ್ದಿ. ಹನ್ನೆರಡು ವರ್ಷಗಳ ಕಾಲ ರಕ್ತಕುಸುಮ ರೋಗಿಯನ್ನು ಸ್ವಸ್ಥ ಮಾಡಿದ್ದಿ. ಈ ದಿನದಲ್ಲಿ ಕರ್ತನೆ ಸಂಚಿಕೆಯನ್ನು ನೋಡುತ್ತಿರುವಂತ ಎಲ್ಲ ಮಕ್ಕಳನ್ನ ನೀನು ಸ್ವಸ್ಥಪಡಿಸು, ಅವರಿಗೆ ಬೇಕಾದಂತ ಬಿಡುಗಡೆ, ಆರೋಗ್ಯವನ್ನು ಕೊಟ್ಟು ನಡೆಸುವುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ಘನಮಾನ ಮಹಿಮೆ ನಿನಗೆ ಮಾತ್ರವೇ ಸಲ್ಲಿಸುತ್ತಾ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, Praise the Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.